ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಭಾರತದಲ್ಲಿರುವಂತಹ ನಿಗೂಢ ದೇವಾಲಯಗಳ ಬಗ್ಗೆ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನ್ ಅನ್ನು ಒತ್ತಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಭಾರತದಲ್ಲಿರುವಂತಹ ನಿಗೂಢ ದೇವಾಲಯಗಳ ಬಗ್ಗೆ ತಿಳಿಯೋಣ. ಸ್ನೇಹಿತರೆ, ಭಾರತದಲ್ಲಿರುವಂತಹ ನಿಗೂಢ ದೇವಾಲಯಗಳು ಎಲ್ಲಿವೆ? ಭಾರತದಲ್ಲಿ ಸಾಕಷ್ಟು ನಿಗೂಢ ದೇವಾಲಯಗಳಿವೆ. ಈ ನಿಗೂಢ ದೇವಾಲಯಗಳಲ್ಲಿನ ರಹಸ್ಯವನ್ನು ಇಂದಿಗೂ ಕೂಡ ಯಾರಿಂದಲೂ ಭೇದಿಸಲು ಸಾಧ್ಯವಾಗಿಲ್ಲ. ಸ್ನೇಹಿತರೆ, ವಿಜ್ಞಾನವು ವಿವರಿಸಲು ಸಾಧ್ಯವಾಗದಷ್ಟು ಬಹಳಷ್ಟು ವಿಷಯಗಳು ನಮ್ಮ ಸುತ್ತಮುತ್ತಲಿನಲ್ಲಿವೆ. ವಿಜ್ಞಾನಿಗಳು ಈ ವಿಷಯಗಳ ಕುರಿತು ಎಷ್ಟೇ ಸಂಶೋಧನೆಯನ್ನು ಮಾಡಿದರೂ ಕೂಡ ಇನ್ನೂ ಇದರ ರಹಸ್ಯವೇನೆಂದು ತಿಳಿದು ಬಂದಿಲ್ಲ. ಇಂದಿಗೂ ಕೂಡ ಇವುಗಳ ರಹಸ್ಯಗಳು ನಿಗೂಢವಾಗಿಯೇ ಇದೆ. ಈ ನಿಗೂಢ ರಹಸ್ಯಗಳಲ್ಲಿ ಭಾರತದಲ್ಲಿನ ಕೆಲವೊಂದು ದೇವಾಲಯಗಳು ಸೇರಿಕೊಂಡಿವೆ. ಹಾಗಾದರೆ ಭಾರತದಲ್ಲಿ ಯಾವೆಲ್ಲ ನಿಗೂಢ ದೇವಾಲಯಗಳಿವೆ? ಸ್ನೇಹಿತರೆ, ಭಾರತದಲ್ಲಿರುವ ಕೆಲವೊಂದು ದೇವಾಲಯಗಳ ರಹಸ್ಯ ಇಂದಿಗೂ ಭೇದಿಸಲು ಸಾಧ್ಯವಾಗಿಲ್ಲ. ಅಂತಹ ದೇವಾಲಯಗಳು ಇರುವುದಾದರೂ ಎಲ್ಲಿ? ಸ್ನೇಹಿತರೆ, ಬೃಹದೇಶ್ವರ ದೇವಾಲಯವು ತಮಿಳುನಾಡಿನ ತಂಜಾವೂರಿನಲ್ಲಿದೆ. ಇದು ವಾಸ್ತುಶಿಲ್ಪದ ಸೌಂದರ್ಯದಿಂದ ಸಾಕಷ್ಟು ಪ್ರಾಮುಖ್ಯತೆಯನ್ನು ಪಡೆದುಕೊಂಡ ದೇವಾಲಯವಾಗಿದೆ. ಬೃಹದೇಶ್ವರ ದೇವಾಲಯದ 60 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಎಲ್ಲಿಯೂ ಕೂಡ ಯಾವುದೇ ಗ್ರಾನೈಟ್ ಮೂಲಗಳು ಕಂಡು ಬಂದಿಲ್ಲವಾದರೂ ಈ ದೇವಾಲಯದ ಬಹುಪಾಲು ಭಾಗಗಳನ್ನು ಶುದ್ಧ ಗ್ರಾನೈಟ್ನಿಂದ ಕೆತ್ತಲ್ಪಟ್ಟಿದೆ. ದೇವಾಲಯದ ವಿಮಾನವೆಂದು ಕರೆಯಲ್ಪಡುವ ಗೋಪುರವನ್ನು ಕೇವಲ 80 ಟನ್ ತೂಕದ ಒಂದೇ ಕಲ್ಲಿನಿಂದ ಕೆತ್ತಲ್ಪಟ್ಟಿದೆ. ಈ ದೇವಾಲಯದ ಸುತ್ತಮುತ್ತಲು ಎಲ್ಲಿಯೂ ಕೂಡ ಗ್ರಾನೈಟ್ ಇಲ್ಲವಾದರೂ ಈ ದೇವಾಲಯವನ್ನು ಹೇಗೆ ಗ್ರಾನೈಟ್ನಿಂದ ಕಟ್ಟಲಾಯಿತೆನ್ನುವುದು ಇಲ್ಲಿಯವರೆಗೂ ತಿಳಿದು ಬಂದಿಲ್ಲ. ಈ ರಹಸ್ಯವು ನಿಗೂಢವಾಗಿ ಉಳಿದಿದೆ. ಸ್ನೇಹಿತರೆ, ಗಾಳಿಯಲ್ಲಿ ತೇಲಾಡುವ ಕಂಬ ಇದು ಆಂಧ್ರ ಪ್ರದೇಶದ ಲೇಪಾಕ್ಷಿ ಜಿಲ್ಲೆಯಲ್ಲಿನ ಲೇಪಾಕ್ಷಿ ದೇವಾಲಯ. ಈ ದೇವಾಲಯದಲ್ಲಿ ವೀರಭದ್ರ ದೇವರನ್ನು ಪೂಜಿಸಲಾಗುತ್ತದೆ. ಇದನ್ನು ವೀರಭದ್ರ ದೇವಾಲಯ ಲೇಪಾಕ್ಷಿ ಎಂದು ಕೂಡ ಕರೆಯಲಾಗುತ್ತದೆ. ಈ ದೇವಾಲಯದ ವಾಸ್ತುಶಿಲ್ಪ ಕೂಡ ಅಷ್ಟೇ ಆಕರ್ಷಣೀಯವಾಗಿದೆ. ಲೇಪಾಕ್ಷಿ ದೇವಾಲಯದ ನಿಗೂಢ ರಹಸ್ಯವೆಂದರೆ ಈ ದೇವಾಲಯದಲ್ಲಿನ ಕಂಬವು ಗಾಳಿಯಲ್ಲಿ ನೇತಾಡುತ್ತದೆ. ಈ ದೇವಾಲಯದಲ್ಲಿ ಸುಮಾರು 70 ಕಂಬಗಳಿವೆ. ಆದರೆ ಇದರಲ್ಲಿ ಕೇವಲ ಒಂದೇ ಒಂದು ಕಂಬ ಮಾತ್ರ ಗಾಳಿಯಲ್ಲಿ ನೇತಾಡುತ್ತದೆ. ಇಲ್ಲಿಗೆ ಭೇಟಿ ನೀಡುವ ಭಕ್ತರು ಇದು ಗಾಳಿಯಲ್ಲಿ ನೇತಾಡುತ್ತದೆಯೋ ಇಲ್ಲವೋ ಎಂದು ಪರೀಕ್ಷಿಸಲು ಬಟ್ಟೆಯನ್ನು ಆ ಕಂಬದ ಕೆಳಗೆ ಹಾಕಿ ತೆಗೆಯುತ್ತಾರೆ. ಯಾವುದೇ ಆಧಾರವಿಲ್ಲದೆ ಈ ಕಂಬ ಹೀಗೆ ನಿಂತಿದೆ ಎನ್ನುವುದೇ ಇಲ್ಲಿಯವರೆಗೂ ಅರಿಯಲಾಗದ ಕಗ್ಗಂಟಾಗಿದೆ. ಸ್ನೇಹಿತರೆ, ಚೋಳರು ನಿರ್ಮಿಸಿರುವ ದೇವಾಲಯಗಳಲ್ಲಿ ಐರಾವತೇಶ್ವರ ದೇವಾಲಯ ಕೂಡ ಒಂದು. ಈ ದೇವಾಲಯವನ್ನು ನಾವು ಇಂದಿಗೂ ಕೂಡ ತಂಜಾವೂರಿನ ಕುಂಭಕೋಣಂ ಬಳಿ ಇರುವ ದಾರಾಸುರಂ ಎನ್ನುವ ಪಟ್ಟಣದಲ್ಲಿ ನೋಡಬಹುದಾಗಿದೆ. ಈ ದೇವಾಲಯದ ಪ್ರತಿಯೊಂದು ಮೆಟ್ಟಿಲುಗಳು ಕೂಡ ಸಂಗೀತದ ಸ್ವರಗಳನ್ನು ಹೊರಹಾಕುತ್ತದೆ. ಇಲ್ಲಿನ ಒಂದೊಂದು ಮೆಟ್ಟಿಲುಗಳು ಸಂಗೀತದ 7 ಸ್ವರಗಳನ್ನು ಹೊರಹೊಮ್ಮಿಸುತ್ತದೆ. ಈ ದೇವಾಲಯವು ಶಿವನ ದೇವಾಲಯವಾಗಿದ್ದು, ಕ್ರಿಸ್ತ ಶಕ 12ನೆಯ ಶತಮಾನದಲ್ಲಿ 8ನೇ ರಾಜರಾಜ ಚೋಳನು ನಿರ್ಮಿಸಿದನೆಂದು ಹೇಳಲಾಗುತ್ತದೆ. ಈ ದೇವಾಲಯವನ್ನು ಯುನೆಸ್ಕೋ ವಿಶ್ವ ಪರಂಪರೆಯ ಸ್ಮಾರಕವೆಂದು ಗುರುತಿಸಲಾಗಿದೆ. ಇತರೆ ಗಾಳಿಯ ವಿರುದ್ಧ ದಿಕ್ಕಿಗೆ ಹಾರಾಡುವ ಧ್ವಜ. ಪುರಿಯ ಪ್ರಸಿದ್ಧ ಜಗನ್ನಾಥ ದೇವಾಲಯವು ಹಿಂದೂ ಭಕ್ತರಿಗೆ ಪ್ರಮುಖವಾದ ದೇವಾಲಯವಾಗಿದೆ. ಈ ದೇವಾಲಯವು ಹಿಂದೂ ಧರ್ಮದ 4 ತೀರ್ಥಯಾತ್ರೆ ಸ್ಥಳಗಳಲ್ಲಿ ಒಂದಾಗಿದೆ. ಸಾಮಾನ್ಯವಾಗಿ ಗಾಳಿಯಲ್ಲಿ ತೇಲುವ ಯಾವುದೇ ಒಂದು ವಸ್ತುವಾದರೂ ಕೂಡ ಗಾಳಿ ಬೀಸುವತ್ತ ಚಲಿಸುತ್ತದೆ. ಆದರೆ ಈ ದೇವಾಲಯದ ಶಿಖರದ ಮೇಲಿರುವ ಬಾವುಟವು ಗಾಳಿಯು ಚಲಿಸುವ ವಿರುದ್ಧ ದಿಕ್ಕಿನತ್ತ ಮುಖ ಮಾಡುತ್ತದೆ. ಪ್ರತಿದಿನವೂ ಕೂಡ ಈ ದೇವಾಲಯದ ಯಾವುದಾದರೊಬ್ಬ ಪುರೋಹಿತ ಈ ದೇವಾಲಯದ 45 ಅಂತಸ್ತಿನ ಕಟ್ಟಡದಷ್ಟು ಎತ್ತರವಿರುವ ಗೊಮ್ಮಟವನ್ನೇರಿ ಧ್ವಜವನ್ನು ಬದಲಾಯಿಸುತ್ತಾನೆ. ಈ ಆಚರಣೆಯು ಸುಮಾರು 1800 ವರ್ಷಗಳಿಂದ ಆಚರಿಸಿಕೊಂಡು ಬರಲಾಗುತ್ತಿದೆ. ಒಂದು ದಿನ ಈ ಧ್ವಜ ಬದಲಾಯಿಸುವುದನ್ನು ಮರೆತರೂ ಕೂಡ ಮುಂದಿನ 18 ವರ್ಷಗಳವರೆಗೆ ಈ ದೇವಾಲಯವನ್ನು ಮುಚ್ಚಬೇಕೆಂದು ಹೇಳಲಾಗುತ್ತದೆ. ಇಲ್ಲಿಯವರೆಗೂ ಈ ದೇವಾಲಯದ ಧ್ವಜ ವಿರುದ್ಧ ದಿಕ್ಕಿಗೆ ಹಾರಾಡುವುದರ ಹಿಂದಿನ ರಹಸ್ಯವನ್ನು ಯಾರೂ ತಿಳಿಯಲು ಸಾಧ್ಯವಾಗಿಲ್ಲ. ಸ್ನೇಹಿತರೆ, ಇದು ಗುಜರಾತ್ನ ಸ್ತಂಭೇಶ್ವರ ಮಹಾದೇವ ದೇವಾಲಯ. ಈ ದೇವಾಲಯವನ್ನು ಕಣ್ಮರೆಯಾಗುತ್ತಿರುವ ಗುಜರಾತ್ ದೇವಾಲಯವೆಂದು ಕೂಡ ಕರೆಯಲಾಗುತ್ತದೆ. 150 ವರ್ಷಗಳಷ್ಟು ಇತಿಹಾಸವನ್ನು ಹೊಂದಿರುವ ಈ ದೇವಾಲಯವು ಜಂಬೂಸಾರ್ ನಗರದ ಕಾಂಬೆಯ ಕಡಲ ತೀರದಲ್ಲಿದೆ. ಸ್ನೇಹಿತರೆ, ಈ ದೇವಾಲಯವು ಕಡಲ ನೀರು ತುಂಬಿದಂತೆ ಕಡಲಿನಲ್ಲಿ ಮುಳುಗುತ್ತದೆ ಹಾಗೂ ಕಡಲ ನೀರು ಇಳಿದಂತೆ ಜನರ ಕಣ್ಣಿಗೆ ಕಾಣುತ್ತದೆ. ಇಲ್ಲಿನ ಜನರು ನೀರು ಇಳಿಯುವ ಸಮಯವನ್ನು ನೋಡಿಕೊಂಡು ದೇವರ ದರ್ಶನಕ್ಕೆ ಹೋಗುತ್ತಾರೆ. ಇಂದಿಗೂ ಕೂಡ ನೀರು ತುಂಬಿದಾಗ ಈ ದೇವಾಲಯ ಎಲ್ಲಿ ಇರುತ್ತದೆ ಎನ್ನುವುದು ಯಾರಿಗೂ ತಿಳಿದಿಲ್ಲ. ನೀರು ತುಂಬಿದಾಗ ಈ ದೇವಾಲಯ ನೋಡಲು ಕೂಡ ಸಿಗುವುದಿಲ್ಲ. ಸ್ನೇಹಿತರೆ, ಇದು ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರುವ ಕಾಡು ಮಲ್ಲೇಶ್ವರಂ ದೇವಾಲಯದ ಕತೆ. ಸುಮಾರು 1997ರಲ್ಲಿ ಮಲ್ಲೇಶ್ವರಂನಲ್ಲಿನ ಕಾಡು ಮಲ್ಲೇಶ್ವರ ದೇವಾಲಯದ ಎದುರಿರುವ ರಸ್ತೆಯನ್ನು ನಿರ್ಮಿಸುವಾಗ ನಂದಿಯ ವಿಗ್ರಹವೊಂದು ಕಣ್ಣಿಗೆ ಕಾಣಿಸಿಕೊಳ್ಳುತ್ತದೆ. ಕೂಡಲೇ ಭಾರತೀಯ ಪುರಾತತ್ವ ಇಲಾಖೆಯವರು ಧಾವಿಸಿ ಸಮಗ್ರ ಸಂಶೋಧನೆಯನ್ನು ನಡೆಸಿದ ನಂತರ ದೇವಾಲಯವೊಂದನ್ನು ಹೊರತೆಗೆದರು. ಇದೇ ದಕ್ಷಿಣಮುಖ ನಂದಿ ತೀರ್ಥ ದೇವಾಲಯ. ಇಲ್ಲಿರುವ ನಂದಿ ವಿಗ್ರಹದ ಬಾಯಿಯಿಂದ ನೀರು ಸದಾ ಹೊರಹೊಮ್ಮುತ್ತಿರುತ್ತದೆ. ಆದರೆ ಈ ನೀರು ನೇರವಾಗಿ ಕೆಳಗೆ ಬೀಳುವುದಿಲ್ಲ. ಬದಲಾಗಿ ನದಿಯ ಮುಂದಿರುವ ಶಿವಲಿಂಗದ ಮೇಲೆ ಬಿದ್ದು ತದನಂತರ ಈ ನೀರು ಶಿವಲಿಂಗದ ಕೆಳಗಿರುವ ಕಲ್ಯಾಣಿಯನ್ನು ಸೇರುತ್ತದೆ. ಈ ನೀರು ಚರ್ಮ ರೋಗವನ್ನು ಗುಣಪಡಿಸುವ ಶಕ್ತಿಯನ್ನು ಹೊಂದಿದೆ ಎಂದು ನಂಬಿಕೆ ಇದೆ. ಇಂದಿಗೂ ಕೂಡ ನಂದಿ ವಿಗ್ರಹದಿಂದ ನೀರು ಹೇಗೆ ಹೊರಹೊಮ್ಮುತ್ತದೆ ಎನ್ನುವುದು ತಿಳಿದು ಬಂದೇ ಇಲ್ಲ. ಇತರೆ ಈ ಎಲ್ಲ ದೇವಾಲಯಗಳಂತೆ ಬೆಂಗಳೂರಿನ ಮತ್ತೊಂದು ದೇವಾಲಯ ಕೂಡ ಸಾಕಷ್ಟು ವಿಸ್ಮಯವನ್ನು ಹೊಂದಿದೆ. ಬೆಂಗಳೂರಿನ ಗವಿಪುರಂನಲ್ಲಿರುವ ಗವಿ ಗಂಗಾಧರೇಶ್ವರ ದೇವಾಲಯವು ತನ್ನದೇ ಆದ ಮಹತ್ವವನ್ನು ಹೊಂದಿದೆ. ಈ ದೇವಾಲಯದಲ್ಲಿ ದೊಡ್ಡ ಬಂಡೆಯಿಂದ ಕೆತ್ತಲ್ಪಟ್ಟ ಶಿವಲಿಂಗವನ್ನು ಗುಹೆಯಲ್ಲಿ ಇರಿಸಲಾಗಿದೆ. ಇಲ್ಲಿನ ರಹಸ್ಯವೆಂದರೆ ಮಕರ ಸಂಕ್ರಾಂತಿಯಂದು ಸಂಜೆಯಾಗುತ್ತಲೇ ಶಿವಲಿಂಗದ ಮುಂದಿರುವ ನಂದಿಯ ಕೊಂಬುಗಳ ಮಧ್ಯದಲ್ಲಿ ಸೂರ್ಯನ ಕಿರಣಗಳು ಹಾದು ಹೋಗಿ ಶಿವಲಿಂಗದ ಮೇಲೆ ಬೀಳುತ್ತದೆ. ಈ ಬೆಳಕು ಶಿವಲಿಂಗದ ಮೇಲೆ ಬಿದ್ದಾಗಲೆಲ್ಲ ಶಿವಲಿಂಗದಲ್ಲಿ ಅದೇನೋ ಹೊಸ ಚೈತನ್ಯ ಮೂಡುತ್ತದೆ. ಇಂದಿಗೂ ಕೂಡ ಇಲ್ಲಿನ ಜನರಿಗೆ ಆ ಒಂದು ದಿನ ಮಾತ್ರ ಬೆಳಕು ಹೇಗೆ ಶಿವಲಿಂಗದ ಮೇಲೆ ಬೀಳುತ್ತದೆ ಎನ್ನುವುದು ತಿಳಿದೇ ಇಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಭಾರತದಲ್ಲಿರುವ ಕೆಲವು ದೇವಾಲಯಗಳ ನಿಗೂಢ ರಹಸ್ಯ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ. ಚಾನೆಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.